ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಮಾಸ್ಕ್ ಮ್ಯಾನ್ ಚಿನ್ನಯ್ಯನಿಗೆ ಆಶ್ರಯ ನೀಡಿದಂಥ ಪ್ರಕರಣದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿಗೆ ಸಂಕಷ್ಟ ಎದುರಾಗುವ ದಿನಗಳು ದೂರ ಇಲ್ಲ. ತಿಮರೋಡಿಗೆ ಎಸ್ ಐ ಟಿ ಈಗ ಶಾಕ್ ಕೊಟ್ಟಿದೆ. ಸುಮಾರು ಹನ್ನೆರಡು ಗಂಟೆಗಳ ಕಾಲ ತಿಮರೋಡಿ ಮನೆಯಲ್ಲಿ ಶೋಧವನ್ನು ನಡೆಸಲಾಗಿದೆ. ಮಹೇಶ್ ಶೆಟ್ಟಿ ತಿಮರೋಡಿ ಮನೆಯಲ್ಲಿ ಹನ್ನೆರಡು ಗಂಟೆಗಳ ಕಾಲ ಶೋಧವನ್ನು ಮಾಡಲಾಗಿದೆ. ದರ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಉಜಿರೆಯಲ್ಲಿರುವಂಥ ಮಹೇಶ್ ಶೆಟ್ಟಿ ಮನೆ, ಆ ಮನೆಯಲ್ಲಿ ಹನ್ನೆರಡು ಗಂಟೆಗಳಿಂದ ಹುಡುಕಾಟ ಆಗಿದೆ. ದಕ್ಷಿಣ ಕನ್ನಡ ಜಿಲ್ಲೆ ಈ ಸ್ಥಳದಲ್ಲಿ ನಿನ್ನೆ ಬೆಳಿಗ್ಗೆ ಒಂಬತ್ತು ಮೂವತ್ತರಿಂದ ರಾತ್ರಿ ಹತ್ತು ಗಂಟೆವರೆಗೆ ಶೋಧ ಕಾರ್ಯ ಆಗಿದೆ. ತಿಮರೋಡಿ ಸಹೋದರ ಮೋಹನ್ ಶೆಟ್ಟಿ ಮನೆಯಲ್ಲೂ ಕೂಡ ಹುಡುಕಾಟ ನಡೆದಿದೆ. ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಉಳಿದುಕೊಂಡಿದ್ದಂಥ ಕೋಣೆಯ ಮಹಜರು ಆಗಿದೆ. ಆರೋಪಿ ಚಿನ್ನಯ್ಯನಿಗೆ ಸಂಬಂಧಿಸಿದಂಥ ಹಲವು ವಸ್ತುಗಳನ್ನು ವಶಕ್ಕೆ ಪಡೆಯಲಾಗಿದೆ. ಹೀಗಾಗಿ ಮಹೇಶ್ ಶೆಟ್ಟಿ ತಿಮರೋಡಿಗೆ ಸಂಕಷ್ಟ ಎದುರಾಗಬಹುದು. ಯಾಕಂತ ಹೇಳಿದ್ರೆ ಈ ಮಾಸ್ಕ್ ಮ್ಯಾನ್ ಕತೆ, ಚಿತ್ರಕಥೆ, ಸಂಭಾಷಣೆ ಸಂಪೂರ್ಣ ಎಲ್ಲವೂ ಕೂಡ ಒಂದು ನಿರ್ದೇಶಿತ ರೂಪದಲ್ಲಿ ನಡೆದಿದೆ ಅನ್ನುವ ಅನುಮಾನ ಎಸ್ ಐ ಟಿಗಿದೆ. ಈ ಕಾರಣದಿಂದಾಗಿ ಕೂಲಂಕುಷ ತನಿಖೆಗೆ ಎಸ್ ಐ ಟಿ ಇಳಿದಿದೆ. ಅವರ ಮನೆಗೆ ನಿನ್ನೆ ಅಷ್ಟೇ ಹೋಗಿತ್ತು. ಅದಕ್ಕೆ ಕಾರಣ ಅಂತ ಹೇಳಿದ್ರೆ ಚಿನ್ನಯ್ಯನಿಗೆ ಚಿನ್ನಯ್ಯ ಇಷ್ಟು ದಿನಗಳ ಕಾಲ ಅಂದರೆ ವಶಕ್ಕೆ ಪಡೆಯುವ ಮುನ್ನ ಚಿನ್ನಯ್ಯ ದೂರುದಾರ ಆಗಿದ್ದ. ಈಗ ಅದೇ ಚಿನ್ನಯ್ಯ ಆರೋಪಿಯಾಗಿದ್ದಾನೆ. ಈ ಕಾರಣದಿಂದಾಗಿ ಆತನ ಸುತ್ತಮುತ್ತಲು ಆತನಿಗೆ ಕಾನ್ಸ್ಪರಸಿ ಯಾರೆಲ್ಲ ಇದರಲ್ಲಿ ಸೇರಿದ್ದಾರೆ, ಯಾರೆಲ್ಲ ಹೊಂದಾಣಿಕೆ ಮಾಡಿಕೊಂಡಿದ್ದಾರೆ, ಇದೆಲ್ಲವೂ ಕೂಡ ಸತ್ಯ ಆಚೆ ಬರಬೇಕು ಅನ್ನುವ ಕಾರಣಕ್ಕಾಗಿ ಎಸ್ ಐ ಟಿ ತನಿಖೆಯನ್ನು ಮುಂದುವರಿಸ್ತಾ ಇದೆ. ಈ ಭಾಗವಾಗಿ ತಿಮರೋಡಿ ಮನೆಯನ್ನು ಕೂಡ ಶೋಧ ಕಾರ್ಯ ಮಾಡಿದೆ.